ತರಗತಿಗೆ ಸುಸ್ವಾಗತ ವಿದ್ಯಾರ್ಥಿಗಳೇ. ಇಲ್ಲಿ ನಾವು ನಿಮ್ಮ ಒಂಬತ್ತನೇ ತರಗತಿಯ ಪ್ರಮುಖ ವ್ಯಾಕರಣಾಂಶವಾಗಿರುವಂತಹ ಕಾಲಗಳು ಮತ್ತು ಕಾಲಪಲ್ಲಟ, ಕಾಲಗಳು ಮತ್ತು ಕಾಲಪಲ್ಲಟ ಎನ್ನುವಂತಹ ಒಂದು ವಿಚಾರದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕಾಲಗಳು, ಕಾಲು ಅಲ್ಲ, ಇಲ್ಲಿ ಕಾಲಗಳು ಎನ್ನುವಂಥದ್ದನ್ನ ನೀವು ಗಮನಿಸಬೇಕು. ಕಾಲಗಳು ಮುಖ್ಯವಾಗಿ ಮೂರು ಸ್ನೇಹಿತರೆ, ಮೂರು ಇರ್ತವೆ ವಿದ್ಯಾರ್ಥಿಗಳೇ. ಯಾವ್ಯಾವುದು? ಒಂದು ಭೂತಕಾಲ, ಎರಡನೇದು ವರ್ತಮಾನ ಕಾಲ, ಮೂರನೇದು ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ. ಇದನ್ನ ನೀವು ಇಂಗ್ಲಿಷ್ನಲ್ಲಿ ಭೂತಕಾಲ ಅಂದ್ರೆ ಪಾಸ್ಟ್ ಟೆನ್ಸ್ ಅಂತ ಹೇಳ್ತೀರಿ, ಪಾಸ್ಟ್ ಟೆನ್ಸ್, ಪಾಸ್ಟ್ ಅಂತ ಹೇಳ್ತೀರಿ. ವರ್ತಮಾನ ಕಾಲ ಅಂದ್ರೆ ಪ್ರೆಸೆಂಟ್, ಪ್ರೆಸೆಂಟ್. ಭವಿಷ್ಯತ್ ಕಾಲ ಅಂದ್ರೆ ಫ್ಯೂಚರ್ ಅಂತ ಹೇಳ್ತೀರಿ, ಫ್ಯೂಚರ್. ಸರಿನಾ? ಭೂತಕಾಲ ಅಂದ್ರೆ ಪಾಸ್ಟ್, ವರ್ತಮಾನ ವರ್ತಮಾನ ಕಾಲ ಅಂದ್ರೆ ಪ್ರೆಸೆಂಟ್, ಭವಿಷ್ಯತ್ ಅಂದ್ರೆ ಫ್ಯೂಚರ್ ಆಗಿರ್ತದೆ. ಹಾಗಾದ್ರೆ ಕಾಲಗಳಲ್ಲಿ ಎಷ್ಟು ವಿಧ ಅಂತಂದಾಗ ಮೂರು ವಿಧ ಅಂತ ಹೇಳ್ಬೇಕು. ಯಾವ್ಯಾವುದು? ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲ ಅಂತ ಹೇಳಿ. ಇಲ್ಲಿ ನೀವು ನಿಮ್ಮ ಪರೀಕ್ಷೆಗೆ ಎಷ್ಟು ಉಪಯುಕ್ತನೋ ಅಷ್ಟು ಪ್ರಮುಖವಾಗಿರುವಂಥದ್ದನ್ನ ಮಾತ್ರ ನಾನು ನಿಮ್ಗೆ ಇಲ್ಲಿ ತಿಳಿಸ್ತೀನಿ. ಇಲ್ಲಿ ನೋಡ್ರಿ, ಕೆಲಸ ಅಥವಾ ಕ್ರಿಯೆ ಯಾವ ಕಾಲದಲ್ಲಿ ನಡೀತು ಎನ್ನುವುದನ್ನ ವಾಕ್ಯದಲ್ಲಿ ಏನ್ ತಿಳಿಸ್ತದಲ್ಲ ಆ ಕ್ರಿಯಾಪದ ನಿರ್ಧರಿಸ್ತದ ಎನ್ನುವಂಥದ್ದು. ಕ್ರಿಯಾಪದದ ಮೂಲ ರೂಪ ಧಾತು ಅಂತ ನಾವು ಕರಿತೀವಿ. ಕ್ರಿಯಾಪದದ ಮೂಲ ರೂಪವನ್ನ ಧಾತು ಅಂತ ಕರಿತೀವಿ. ಆ ಕ್ರಿಯಾಪದದ ಭಾಗದೊಳಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಧಾತು ಏನ್ ಇದೆಯಲ್ಲ, ಆ ಧಾತುವಿಗೆ ಕಾಲಸೂಚಕ ಪ್ರತ್ಯಯ ಹಾಗೂ ಅಖ್ಯಾತ ಪ್ರತ್ಯಯ ಸೇರಿ ಕ್ರಿಯಾಪದ ಆಗ್ತದೆ. ಧಾತುವಿಗೆ ಕಾಲಸೂಚಕ ಪ್ರತ್ಯಯ, ಅಖ್ಯಾತ ಪ್ರತ್ಯಯ ಸೇರಿ ಕ್ರಿಯಾಪದ ಆಗ್ತದೆ. ಅಖ್ಯಾತ ಪ್ರತ್ಯಯದ ಬಗ್ಗೆ ಕೂಡ ನಾನು ಹಿಂದಿನ ತರಗತಿಯಲ್ಲಿ ತಿಳಿಸಿದ್ದೀನಿ. ಹೇಗಪ್ಪ? ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಆ ನಡೆದನು ಅನ್ನುವಂಥದ್ದು ಕ್ರಿಯಾಪದ, ನಡೆದನು ಅನ್ನೋದು ಕ್ರಿಯಾಪದ, ಹೌದಾ? ಇಲ್ಲಿ ನಡೆ ಅನ್ನುವಂಥದ್ದು ಮೂಲ ರೂಪ, ಕ್ರಿಯಾಪದದ ಮೂಲ ರೂಪ, ಅದಕ್ಕೆ ಧಾತು ಅಂತ ಕರಿತೀವಿ, ಹೌದಾ? ನಡೆ, ನಡೆ ಅಧಿಕ, ಆಮೇಲೆ ಕಾಲಸೂಚಕ ಪ್ರತ್ಯಯ ದ ಎನ್ನುವಂಥದ್ದು. ನಡೆದನು ಅನ್ನುವಂಥದ್ದು ಭೂತಕಾಲದಲ್ಲಿದೆ, ಭೂತಕಾಲ ಸೂಚಕ ಪ್ರತ್ಯಯ ದ ಆಗಿರ್ತದೆ, ದ ಎನ್ನುವಂಥದ್ದು. ಆಮೇಲೆ ಅನು, ಅನು ಎನ್ನುವಂಥದ್ದು ಅಖ್ಯಾತ ಪ್ರತ್ಯಯ. ನಡೆ ಅನ್ನೋದು ಧಾತು, ದ ಎನ್ನುವಂಥದ್ದು ಕಾಲಸೂಚಕ ಪ್ರತ್ಯಯ, ಇನ್ನು ಅನು ಅನ್ನೋದು ಅಖ್ಯಾತ ಪ್ರತ್ಯಯ. ಈ ಮೂರೂ ಸೇರ್ಕೊಂಡಾಗ ನಡೆದನು ಅನ್ನುವಂಥದ್ದು ಕ್ರಿಯಾಪದ ಹುಟ್ಕೊಂತು, ಕ್ರಿಯಾಪದ ಆಯ್ತು. ಸರಿನಾ? ಹಿಂಗೆ ಕ್ರಿಯಾಪದದಲ್ಲಿ ಕಾಲಸೂಚಕ ಅಖ್ಯಾತ ಪ್ರತ್ಯಯಗಳು ಸೇರ್ತವೆ. ಕಾಲಸೂಚಕ ಪ್ರತ್ಯಯಗಳು ಮೂರು ಕಾಲದಲ್ಲಿ ಯಾವ ರೀತಿ ಬಳಕೆ ಆಗ್ತವೆ ಅದನ್ನು ನಾವು ಮುಂದಿನ ಒಂದು ಸ್ಲೈಡ್ ನಲ್ಲಿ ವಿವರವಾಗಿ ತಿಳಿಯೋಣ ಬನ್ನಿ. ವರ್ತಮಾನ ಕಾಲ, ಮೊದಲನೇದಾಗಿ ವರ್ತಮಾನ ಕಾಲ ಅನ್ನೋದನ್ನ ಗಮನಿಸ್ರಿ. ವರ್ತಮಾನ ಕಾಲದ ಕಾಲಸೂಚಕ ರೂಪ ಅಂತಂದ್ರೆ ಉತ್ತ ಅಂತ ಆಗಿರ್ತದೆ, ಉತ್ತ, ಉತ್ತ ಎಂತಕ್ಕಂಥದ್ದು. ವರ್ತಮಾನ ಕಾಲ ಏನಿದೆಯಲ್ಲ ಇದು ಕ್ರಿಯೆಯು ನಡೆಯುತ್ತಿರುವುದನ್ನ ಸೂಚಿಸ್ತದೆ. ಅಂದ್ರೆ ಈಗ ಪ್ರೆಸೆಂಟ್ ಕ್ರಿಯೆ ನಡೀತಾ ಇದೆ, ಕೆಲಸ ಈಗ ನಡೀತಾ ಇದೆ ಅನ್ನೋದನ್ನ ತಿಳಿಸುವಂಥದ್ದು ವರ್ತಮಾನ ಕಾಲ.
ಪ್ರಸ್ತುತ ಅಂದ್ರೆ ಈಗ ನಡೀತಾ ಇದೆ ಅಂತ ಹೇಳಿ ತಿಳಿಸುವಂಥದ್ದೇ ವರ್ತಮಾನ ಕಾಲ. ಉದಾಹರಣೆಗೆ ಹೇಳ್ಬೋದು, ಮೇರಿ ಶಾಲೆಗೆ ಹೋಗುತ್ತಾಳೆ. ಹೋಗುತ್ತ, ಉತ್ತ ಅಂತ ಬರುತ್ತೆ ನೋಡ್ರಿ. ಉತ್ತ ಅನ್ನುವಂಥದ್ದು ವರ್ತಮಾನ ಕಾಲದಲ್ಲಿ ಬರುವಂಥದ್ದು. ಕ್ರಿಯಾಪದದಲ್ಲಿ ಉತ್ತ ಅಂತ ಬಂತು ಅಂದ್ರೆ ಅದು ವರ್ತಮಾನ ಕಾಲ. ಮೇರಿ ಶಾಲೆಗೆ ಹೋಗುತ್ತಾಳೆ, ಹೋಗುತ್ತಿದ್ದಾಳೆ. ಹೌದಾ? ಈ ಏನಿದೆ ಅಲ್ಲ ಈ ಒಂದು ವಾಕ್ಯದಲ್ಲಿ ಮೇರಿ ಶಾಲೆಗೆ ಹೋಗುವಂತಹ ಕ್ರಿಯೆಯನ್ನ ಮಾಡ್ತಾ ಇದ್ದಾಳೆ. ಅದನ್ನ ನಮಗ ಏನಾಗತ್ತ ಕ್ರಿಯಾಪದ ತಿಳಿಸ್ತಾ ಇದೆ. ವರ್ತಮಾನ ಕಾಲದ ಕ್ರಿಯಾಪದಗಳು ಹೇಗಾಗ್ತಾವ ಇಲ್ಲಿ ನೋಡ್ಬೋದು. ಧಾತು ನೋಡು ಎಂತಕ್ಕಂಥದ್ದು ಕಾಲಸೂಚಕ ಪ್ರತ್ಯಯ ಯಾವುದು? ಉತ್ತ. ನೆನಪಿರ್ಲಿ, ವರ್ತಮಾನ ಕಾಲ ಸೂಚಕ ಪ್ರತ್ಯಯ ಉತ್ತ. ಅಖ್ಯಾತ ಪ್ರತ್ಯಯ ಆನೆ ಪುಲ್ಲಿಂಗಕ್ಕೆ ಸೂಚಿಸುವಂಥದ್ದು ಕ್ರಿಯಾಪದ. ಓಕೆ, ಪುಲ್ಲಿಂಗದಲ್ಲಿ ನೋಡುತ್ತಾನೆ ಅಂತ ಆಗ್ತದೆ. ಹೌದಾ? ನೋಡು ಧಾತು, ಉತ್ತ ಕಾಲಸೂಚಕ ಪ್ರತ್ಯಯ ವರ್ತಮಾನ ಕಾಲದ್ದು, ಆನೆ ಎನ್ನುವಂಥದ್ದು ಪುಲ್ಲಿಂಗ ರೂಪಕ ಆಗಿದ್ದು ನೋಡುತ್ತಾನೆ ಅಂತ ಆಯ್ತು. ಸ್ತ್ರೀಲಿಂಗ ಅಂದ್ರೆ ಸ್ತ್ರೀ ಅಂತಂದ್ರೆ ಹೆಣ್ಣು ಮಕ್ಕಳು ಹೆಂಗಸರನ್ನ ಸೂಚಿಸುವಂಥದ್ದು ಸ್ತ್ರೀಲಿಂಗ. ಪುರುಷರು ಅಥವಾ ಗಂಡು ಮಕ್ಕಳನ್ನ ಸೂಚಿಸುವಂಥದ್ದು ಪುಲ್ಲಿಂಗ. ಹೆಣ್ಣು ಗಂಡು ಬಿಟ್ಟು ಉಳಿದಂತಹವುಗಳು ಯಾವುದೇ ಪ್ರಾಣಿಗಳಾಗಿರ್ಬೋದು, ನಿರ್ಜೀವಿ ವಸ್ತುಗಳಾಗಿರ್ಬೋದು, ಅವುಗಳನ್ನ ನಪುಂಸಕ ಲಿಂಗ ಅಂತ ಕರಿತೀವಿ ನಾವು. ಸರಿ, ಸೊ ಇಲ್ಲಿ ನೋಡು ಉತ್ತ ಆಳೆ, ನೋಡುತ್ತಾಳೆ ಅಂತ ಆಗತ್ತ. ನೋಡು ಅನ್ನೋದು ಧಾತು, ಉತ್ತ ಅನ್ನೋದು ಕಾಲಸೂಚಕ ಪ್ರತ್ಯಯ, ಆಳೆ ಅನ್ನೋದು ಸ್ತ್ರೀಲಿಂಗ ರೂಪದ ಅಖ್ಯಾತ ಪ್ರತ್ಯಯ, ನೋಡುತ್ತಾಳೆ ಅಂತ ಆಯ್ತು. ನಪುಂಸಕ ಲಿಂಗದಲ್ಲಾಗಿದ್ರೆ ನೋಡು ಅನ್ನೋದು ಧಾತು, ಉತ್ತ ಕಾಲಸೂಚಕ ಪ್ರತ್ಯಯ, ಅದೇ ನೋಡುತ್ತದೆ ಅಂತ ಆಯ್ತು. ಹಿಂಗೆ ಏನಾಗತ್ತ, ಬೇರೆ ಬೇರೆ ವಿಧದಲ್ಲಿ ಇದು ಬದಲಾವಣೆಗೊಳ್ತದೆ. ಇದನ್ನ ಪ್ರಥಮ ಪುರುಷ ಅಂತ ಕರಿತೀವಿ. ಪ್ರಥಮ ಪುರುಷದಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗದ ಬರ್ತವೆ. ಪ್ರಥಮ ಪುರುಷ ಅಂದ್ರೆ ಅವನು ಅಂತಾಗಿರ್ತದೆ, ಅವನು. ನೀನು ಅನ್ನೋದು ಮಧ್ಯಮ ಪುರುಷ, ನಾನು ಅನ್ನೋದು ಉತ್ತಮ ಪುರುಷ ಅಂತ ಹೇಳ್ತೀವಿ. ಏನು ಇವು ಪುರುಷಗಳು ಅಂತಂದ್ರೆ, ನಾನು ಕೆಲಸ ನಾನೇ ಮಾಡ್ತಾ ಇದ್ದೆ ಅಂದ್ರೆ ನಾನು ಉತ್ತಮ ಪುರುಷ. ಇನ್ನೊಬ್ಬಂಗೆ ಹೇಳಿದೆ, ಹಾ ನನ್ ಮುಂದೆ ಒಬ್ಬ ಇದ್ದಾನೆ, ಅವನಿಗೆ ಹೇಳಿದೆ ಅಂದ್ರೆ ಅವ್ನು ನೀನು ಅಂತ ಕರಿತೀವಿ, ಅದು ಮಧ್ಯಮ ಪುರುಷ. ಅವನು ಇಬ್ರನ್ನು ಬಿಟ್ಟು ಬೇರೆದವ್ನಿಗೆ ಹೇಳ್ತೀವಿಲ್ಲ, ಅವನು ಅನ್ನೋದು ಪ್ರಥಮ ಪುರುಷ ಆಗಿರ್ತದೆ ಇಲ್ಲಿ. ಸರಿ, ಇಲ್ಲಿ ನೋಡ್ರಿ, ಮಧ್ಯಮ ಪುರುಷದಲ್ಲಿ ನೋಡು, ಉತ್ತ, ಈಯ, ನೋಡುತ್ತೀಯ ಅನ್ನೋದು. ನೀನು ಚಲನಚಿತ್ರವನ್ನು ನೋಡುತ್ತೀಯಾ, ಹಾ ನೀನು ಪುಸ್ತಕದ ಹಾಳೆಯನ್ನು ನೋಡುತ್ತೀಯಾ, ಮಾಡುತ್ತೀಯಾ, ಈ ತರ ಬರ್ತದ. ನಾನೇ ಆಗಿದ್ರೆ ಅಂದ್ರೆ ಉತ್ತಮ ಪುರುಷ ಆಗಿತ್ತು ಅಂದ್ರೆ ನೋಡು ಉತ್ತ ಏನೇ, ನೋಡುತ್ತೇನೆ, ನಾನು ಪಾಠವನ್ನ ಕೇಳುತ್ತೇನೆ, ನಾನು ಚಿತ್ರವನ್ನ ನೋಡುತ್ತೇನೆ, ಹೀಗೆ ವ್ಯತ್ಯಾಸಗಳಾಗ್ತವೆ. ಒಂದು ಮಾತ್ರ ನೆನ್ಪಿಡಿ, ವರ್ತಮಾನ ಕಾಲ ಅಂತಂದ್ರ ಕ್ರಿಯೆ ಅಥವಾ ಕೆಲಸ ಈಗ ನಡೀತಾ ಇದೆ ಅಂತ ಸೂಚಿಸುವಂತದ್ದೇ ವರ್ತಮಾನ ಕಾಲ. ವರ್ತಮಾನ ಕಾಲ ಸೂಚಕ ಪ್ರತ್ಯಯ ಯಾವುದು ಅಂತ ನಾವು ಕೇಳಿದಾಗ ಉತ್ತರ ಏನ್ ಹೇಳ್ತೀರಿ? ಉತ್ತ ಅಂತ ಹೇಳ್ಬೇಕು, ಉತ್ತ.
ಸರಿ, ಇನ್ನು ಎರಡನೇದು ಬರೋಣ, ಭೂತಕಾಲ. ಭೂತಕಾಲ ಅಂತಂದ್ರೆ ಪಾಸ್ಟ್ ಅಂತ ಹೇಳ್ತೀವಿ. ಪಾಸ್ಟ್ ಈಗಾಗಲೇ ಆಗ ಹೋಗ್ಯದ, ಕೆಲಸ ಮುಗಿದು ಹೋಗ್ಬಿಟ್ಟದ ಅಂತ ಅರ್ಥ. ಇದರ ಕಾಲಸೂಚಕ ಪ್ರತ್ಯಯ ಯಾವುದು? ದ ಎಂತಕ್ಕಂಥದ್ದು. The the ಎನ್ನುವಂಥದ್ದು ಕಾಲಸೂಚಕ ಪ್ರತ್ಯಯ ಅಂತ ಕರಿತೀವಿ. ಭೂತಕಾಲ ಈ ಹಿಂದೆ ನಡೆದು ಹೋದಂತಹ ಕ್ರಿಯೆ ಅಥವಾ ಕೆಲಸವನ್ನ ಹೇಳ್ತದ. ಆ ಕ್ರಿಯೆ ಮುಗಿದು ಹೋಗಿದ್ರೆ ಭೂತಕಾಲ ಅಂತ ನಾವು ಹೇಳ್ತೀವಿ. ಸಲೀಮನು ಶಾಲೆಗೆ ಹೋದನು ಅಂತಿದೆ ನೋಡ್ರಿ, ದ ಅಂತ ಬರ್ತಾ ಇದೆನಾ ಇಲ್ಲಿ ಕ್ರಿಯಾಪದದಲ್ಲಿ ದ ಅಂತ ಬರ್ತಾ ಇದೆ, ಹೋದನು. ಇಲ್ಲಿ ಸಲೀಮ ಶಾಲೆಗೆ ಹೋಗಿರುವಂತ ಕ್ರಿಯೆ ಆಗ್ಲೇ ನಡೆದು ಹೋಗ್ಬಿಟ್ಟದ. ಹಿಂಗೆ ಒಂದು ಕ್ರಿಯೆ ಅಥವಾ ಕೆಲಸ ಮೊದಲೇ ಮುಗಿ ಮುಗಿದದ ಅನ್ನುವಂಥದ್ದನ್ನ ಸೂಚಿಸುವಂಥದ್ದೇ ಭೂತಕಾಲ ಆಗಿರ್ತದೆ. ಇಲ್ಲಿ ನೋಡಬಹುದು, ಆಗ ನೋಡಿದ್ವಲ್ಲ, ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷ. ಪ್ರಥಮ ಪುರುಷದಲ್ಲಿ ಮಾತ್ರ ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ ಅಂತ ಹಿಂಗ ಬರ್ತವೆ. ನೋಡು ಕಾಲಸೂಚಕ ಪ್ರತ್ಯಯ ಯಾವುದು? ಭೂತಕಾಲದ್ದು ದ ಆಗಿರ್ತತಿ. ಅಖ್ಯಾತ ಪ್ರತ್ಯಯ ಪುರುಷ ಅಥವಾ ಪುಲ್ಲಿಂಗ ರೂಪದಲ್ಲಿ ಅನು ಆಗಿರ್ತದೆ. ನೋಡಿದನು ದ ಬಂತು. ಸ್ತ್ರೀಲಿಂಗ ರೂಪದಲ್ಲಾಗಿದ್ರೆ ನೋಡಿದಳು ದ ಬಂತು. ನಪುಂಸಕಲಿಂಗದಲ್ಲಾಗಿದ್ರೆ ನೋಡಿತ್ತು ಅಂತ ಆಗತ್ತ, ಇಲ್ಲಿ ದ ಬರಲ್ಲ, ಬಟ್ ನೋಡಿತು ಅಂದ್ರೆ ನೋಡಿದ, ಈಗಾಗಲೇ ನೋಡಿ ಮುಗಿದದ ಅಥವಾ ಭೂತಕಾಲದಲ್ಲಿ ಆಗ್ಯದ ಅಂತ ಹೇಳ್ತೀವಿ. ಮಧ್ಯಮ ಪುರುಷದಲ್ಲಿ ನೋಡಿದೆ, ನೋಡಿದೆನು. ಕ್ರಿಯೆ ಅಥವಾ ಕೆಲಸ ಈ ಹಿಂದೆ ಆಗಿ ಹೋಗ್ಯದ ಅಂತ ಹೇಳುವಂಥದ್ದೇ ಭೂತಕಾಲ. ಇನ್ನ ಭವಿಷ್ಯತ್ ಕಾಲ ಅಂದ್ರೆ ಫ್ಯೂಚರ್ ಅಂತ ಹೇಳ್ತೀವಿ. ಫ್ಯೂಚರ್ ಮುಂದೆ ನಡೆಯುವಂಥದ್ದು. ಇದರ ಕಾಲಸೂಚಕ ಪ್ರತ್ಯಯ ಏನಾಗಿರ್ತದಪ್ಪ? ವ ಆಗಿರ್ತದ. ವ ಎಂತಕ್ಕಂಥದ್ದು ಮುಂದೆ ನಡೆಯುವಂತಹ ಕೆಲಸದ ಬಗ್ಗೆ ತಿಳಿಸುವಂಥದ್ದೇ ಭವಿಷ್ಯತ್ ಕಾಲ ಅಂತ ಹೇಳ್ತೀವಿ. ರಾಮನು ಶಾಲೆಗೆ ಹೋಗುವನು, ವ ಅಂತ ಬಂತು ನೋಡಿ, ಹೋಗುವನು ವ. ರಾಮ ಶಾಲೆಗೆ ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ದಾನೆ, ಮುಂದೆ ಮಾಡ್ತಾನೆ, ಮುಂದೆ ನಡೀತದ ಅಂತ ತಿಳಿಸುವಂಥದ್ದೇ ಭವಿಷ್ಯತ್ ಕಾಲ. ನೋಡು ಭವಿಷ್ಯತ್ ಕಾಲದ ಕಾಲಸೂಚಕ ವ ಆಗಿರ್ತದ. ಪುಲ್ಲಿಂಗ ರೂಪದಲ್ಲಿ ನೋಡುವನು, ನೋಡುವಳು, ನೋಡುವುದು. ನಪುಂಸಕಲಿಂಗ ಆಗಿದ್ರೆ ನೋಡುವುದು ಅಂತ ಆಗತ್ತ. ಮಧ್ಯಮ ಪುರುಷದಲ್ಲಿ ನೋಡುವಿ, ನೀನು ಆ ಚಲನಚಿತ್ರವನ್ನ ನೋಡುವಿ, ನೋಡುತ್ತೇನೆ ಅಂತ ಬಂದ್ರೆ ಅದು ವರ್ತಮಾನ ಕಾಲ, ನೋಡುವೆನು ಅಂತ ಬಂದ್ರೆ ಭವಿಷ್ಯತ್ ಕಾಲ. ಸರಿನಾ? ಸೊ ಹಿಂಗೆ ವ್ಯತ್ಯಾಸಗಳು ಇದರಲ್ಲಿ ಕಂಡು ಬರ್ತವೆ. ಒಂದು ಏನಂತಂದ್ರೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಅಂತ ಮೂರು ಕಾಲಗಳಿರುವಂಥದ್ದು. ವರ್ತಮಾನ ಕಾಲ ಉತ್ತ ಆಗಿರ್ತದ. ನೋಡುತ್ತೇನೆ, ಕೇಳುತ್ತೇನೆ, ತಿನ್ನುತ್ತೇನೆ, ಮಾಡುತ್ತೇನೆ, ಉತ್ತ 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 ಅಂತ ಬರುತ್ತ. ಭೂತಕಾಲ ಆಗಿದ್ರೆ ನೋಡಿದೆನು, ತಿಂದೆನು, ಮಾಡಿದೆನು, ಕೇಳಿದೆನು, the the ಅಂತ ಬರುತ್ತ ಕ್ರಿಯಾಪದದಲ್ಲಿ. ಭವಿಷ್ಯತ್ ಕಾಲ ಆಗಿದ್ರೆ ಮಾಡುವೆನು, ಹೋಗುವೆನು, ಕೇಳುವೆನು, ನೋಡುವೆನು, ವ ವ ಅಂತ ಬರುತ್ತೆ. ಇದು ಭವಿಷ್ಯತ್ ಕಾಲ.
ಇನ್ನು ಕಾಲ ಪಲ್ಲಟ ಅಂತ ಕರೀತಾರೆ. ಪಲ್ಲಟ ಅಂದ್ರೆ ಬದಲಾವಣೆ ಅಂತ ಹೇಳ್ತೀವಿ. ವಾಕ್ಯದಲ್ಲಿ ಒಂದು ನಿರ್ದಿಷ್ಟ ಕಾಲದ ಪ್ರಯೋಗವು ಮತ್ತೊಂದು ಕಾಲದ ಅರ್ಥವನ್ನ ಸೂಚಿಸ್ತಿದ್ರೆ ಅದನ್ನ ಕಾಲ ಪಲ್ಲಟ ಅಂತ ಹೇಳ್ತೀವಿ. ಉದಾಹರಣೆಗೆ ನೋಡ್ರಿ, ನಮ್ಮಣ್ಣನು ನಾಳೆ ಬರುತ್ತಾನೆ. ಬರುತ್ತ, ಉತ್ತ ಅಂತಂದ್ರೆ ಏನಪ್ಪಾ? ವರ್ತಮಾನ ಕಾಲ. ನಾವಾಗಲೇ ನೋಡಿದ್ವಿ. ಉತ್ತ ಬಂದ್ರೆ ಏನಂತ ತಿಳ್ಕೊಬೇಕು? ಕ್ರಿಯಾಪದದಲ್ಲಿ ಉತ್ತ ಬಂದ್ರೆ ಅದು ವರ್ತಮಾನ ಕಾಲ ಸೂಚಕ. ಇಲ್ಲಿ ನೋಡಿ, ವರ್ತಮಾನ ಕಾಲ ಸೂಚಕ ಅಲ್ವಾ ಉತ್ತ ಬಂದ್ರೆ. ಇಲ್ಲಿ ನೋಡ್ರಿ, ನಮ್ಮಣ್ಣನು ಬರುತ್ತಾನೆ ಅಂತ ಬಂದ್ರೆ ವರ್ತಮಾನ ಕಾಲದ ಒಂದು ವಾಕ್ಯ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಇಲ್ಲಿ ಏನಿದೆ? ನಮ್ಮಣ್ಣನು ನಾಳೆ ಬರುತ್ತಾನೆ. ನಾಳೆ ಎನ್ನುವುದು ಏನ್ ಸೂಚಿಸ್ತಿದೆ? ಭವಿಷ್ಯತ್ ಕಾಲ ಸೂಚಿಸ್ತಾ ಇದೆ, ಭವಿಷ್ಯತ್ ಕಾಲ. ಆದ್ರೆ ಬರುತ್ತಾನೆ ಉತ್ತ ಎನ್ನುವಂಥದ್ದು ವರ್ತಮಾನವನ್ನು ಸೂಚಿಸ್ತಿದೆ. ಹೀಗೆ ಒಂದು ಆ ವಾಕ್ಯ ಎರಡೆರಡು ಅರ್ಥವನ್ನ ಕೊಡ್ತಾ ಇತ್ತು ಅಂದ್ರೆ ಅದನ್ನ ಕಾಲ ಪಲ್ಲಟ ಅಂತ ಕರಿತೀವಿ. ಬರುತ್ತಾನೆ ಎಂಬುದು ವರ್ತಮಾನ ಕಾಲದಲ್ಲಿ, ನಾಳೆ ಎನ್ನುವ ಶಬ್ದ ಭವಿಷ್ಯತ್ ಕಾಲವನ್ನ ಸೂಚಿಸ್ತಿದೆ. ವ್ಯಾಕರಣದ ನಿಯಮಗಳಿಗೆ ಅನುಸಾರವಾಗಿ ಈ ವಾಕ್ಯ ಏನಾಗ್ಬೇಕಾಗಿತ್ತು? ನಮ್ಮಣ್ಣನು ನಾಳೆ ಬರುವನು ಅಂತ ಆಗ್ಬೇಕಾಗಿತ್ತು. ಬರುತ್ತಾನೆ ಅಲ್ಲ, ಬರುವನು ಅಂತ ಆಗ್ಬೇಕಾಗಿತ್ತು. ಆದ್ರೆ ಅದನ್ನ ನಾವು ಏನ್ ಮಾಡಿದ್ವಿ? ಬರುತ್ತಾನೆ ಅಂತ ಪ್ರಯೋಗ ಮಾಡಿದಕ್ಕ ಇದನ್ನ ಕಾಲ ಪಲ್ಲಟ ಅಂತ ಹೇಳ್ತೀವಿ. ಅಂದ್ರೆ ಕಾಲ ಬದಲಾವಣೆಗೊಳ್ತು. ಪಲ್ಲಟ ಅಂದ್ರೆ ಬದಲಾಯ್ತು, ಕಾಲ ಬದಲಾಯ್ತು ಅಂತ ಹೇಳ್ತೀವಿ. ಓಕೆ, ಇದಿಷ್ಟು ಈ ಒಂದು ವ್ಯಾಕರಣಾಂಶದ ಒಂದು ವಿಚಾರವಾಗಿತ್ತು ವಿದ್ಯಾರ್ಥಿಗಳೇ. ನಿಮಗೆ ತಿಳಿದಿಲ್ಲ, ಏನಾದ್ರು ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ ಅಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರಿಸ್ತೀನಿ. ಓಕೆ, ಇದಿಷ್ಟು ನೋಡ್ಕೊಳ್ಳಿ. ಏನಪ್ಪಾ ಅಂದ್ರೆ ನಿಮ್ಗೆ ಪರೀಕ್ಷೆಯಲ್ಲಿ ಬಂತು ಅಂತಂದ್ರೆ ಗಿರೀಶನು ಗಿರೀಶನು ಹಣ್ಣನ್ನು ತಿನ್ನುತ್ತಿದ್ದಾನೆ ತಿನ್ನುತ್ತಿದ್ದಾನೆ ಈ ಈ ರೀತಿ ಕೊಟ್ಟು ಅಂಡರ್ಲೈನ್ ಮಾಡಿರ್ತದೆ. ತಿನ್ನುತ್ತಿದ್ದಾನೆ ಇದು ಯಾವ ಕಾಲದಲ್ಲಿದೆ ಅಂತ ಕೇಳಿದಾಗ ನೀವು ಅದನ್ನ ಏನಂತ ಹೇಳ್ಬೋದು? ವರ್ತಮಾನ ಕಾಲ ಅಂತ ಹೇಳ್ಬೋದು. ವರ್ತಮಾನ ಕಾಲ ಹೇಗೆ ಗುರುತಿಸ್ತೀರಿ? ಉತ್ತ ಅಂತ ಬರ್ತದೆ ನೋಡ್ರಿ, ತಿನ್ನುತ್ತ, ಉತ್ತ ಅಂತ ಬಂದ್ರೆ ವರ್ತಮಾನ ಕಾಲ. ತಿಂದನು ಅಂತ ಬಂದ್ರೆ ದ ಬಂತು, ಇದು ಭೂತಕಾಲ ಅಂತ ಹೇಳ್ಬೇಕು ಅವಾಗ, ಭೂತಕಾಲ. ತಿನ್ನುವನು, ತಿನ್ನುವನು ಅಂತ ಬಂತು ಅಂದ್ರೆ ವ ಬಂತು, ಅವಾಗ ಏನ್ ಹೇಳಿ? ಭವಿಷ್ಯತ್ ಕಾಲ ಅಂತ ಹೇಳಿ, ಭವಿಷ್ಯತ್ ಕಾಲ. ಸರಿ, ಏನಾದ್ರು ಡೌಟ್ಸ್ ಕೇಳಿದ್ರೆ ಕೆಳಗಡೆ ಕಮೆಂಟ್ ಅಲ್ಲಿ ತಿಳಿಸಿ, ನಾನು ಉತ್ತರಿಸ್ತೀನಿ. ಇಷ್ಟೊತ್ತು ಈ ಒಂದು ಪಾಠವನ್ನು ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ವಿದ್ಯಾರ್ಥಿಗಳೇ.